ಇಲ್ಲೇ ನಮ್ಮ ಮಾನಾಡಿಸ್ ಕಾಲೇಜಲ್ಲಿ ಅದರ ವೈ ಎಸ್ ವೆಂಕಟರಮಣಪ್ಪ ಚೌಟ್ರಿ ಅಂತ ಇದೆ, ವಿಧಾನಸೌಧಕ್ಕೆ ಎದುರುಗಡೆನೆ ಅಲ್ಲಿ ಒಂದು ಚೌಟ್ರಿ ಇದೆ. ಆ ಚೌಟ್ರಿಲಿ ಇಡೀ ಎಂಟೈರ್ karnataka ದಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಒಂದು ಸಭೆ ಅಂತ ಕರೀತಾರೆ. ಎಲ್ಲ ಜಿಲ್ಲಾವಾರು ಎಲ್ಲವಾರು ಕರೀತಾರೆ. ಆವತ್ತಿನ ದಿವಸ ಇಲ್ಲಿ ನಾವು ಒಂದು ಸಂಘಟನೆ ರಾಜ್ಕುಮಾರ್ ಅಭಿಮಾನ ಸಂಘ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಕಟ್ಟಿ ಸಾರಾ ಗೋವಿಂದ ಅವ್ರನ್ನ ಇವತ್ತೇ ಅನೌನ್ಸ್ ಮಾಡಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಅರೇಂಜ್ ಮಾಡ್ಕೋತಾರೆ. ನಾನು ಹೋಗ್ತೀನಿ. ನಾನು ಹೋದಾಗ ಆ ಸಭೆಯಲ್ಲಿ ನನಗೆ ಇವರು ಮುದ್ ಮೊದಲೇ ಪರಿಚಯ ಇರ್ತಾರೆ, ನಮ್ಮ ಟಿ ವೆಂಕಟೇಶ್ ಸ್ವಲ್ಪ ಅಲ್ಲಿ ಇಲ್ಲಿ ಗಾಂಧಿನಗರದಲ್ಲಿ ಓಡಾಡ್ತಿರ್ತಾರೆ. ನಂಗೆ ಸ್ವಲ್ಪ ಅವತ್ತು ಅವು ಸಭೆಗೆ ಅವರು ಬಂದಿರ್ತಾರೆ. ಆಮೇಲೆ ನಮ್ಮ ರಾಮಣ್ಣ ಇವರೆಲ್ಲ ಬಂದಿರ್ತಾರೆ ಬಂದಿರ್ತಾರೆ ಶಾಂತು ಇರ್ತಾನೆ, ಕುಳ್ಳ ಶಾಂತು, ಆಮೇಲೆ ನಮ್ಮ ದಡಿಯ ರಾಮಣ್ಣ ಅಂತ ಹೇಳ್ಬಿಟ್ಟು ಶಿವಶಂಕರ ಎಲ್ಲ ಇರ್ತಾರೆ. ತುಂಬ ಜನ ಬಂದಿರ್ತಾರೆ ಸರ್. ಹಾಲು ತುಂಬೋಗಿರುತ್ತೆ. ತುಂಬ ಹೋಗಿದ್ದ ಆ ಸಂದರ್ಭದಲ್ಲಿ ನಾನು ಅಲ್ಲಿಗೆ ಎಂಟ್ರಿ ಕೊಡ್ತೀನಿ. ಬಂದೆ, ಎಲ್ಲ ಆಯಿತು. ಎಲ್ಲ ಆದಮೇಲೆ ಎಲ್ಲರೂ ಕೂತ್ಕೊಂಡು ಫಸ್ಟು ಜಿಲ್ಲಾವಾರು ಯಾರನ್ನ ಮಾಡಬೇಕು, ಜಿಲ್ಲಾವಾರು ಅಲ್ಲಿ ಒಬ್ಬ ಅಧ್ಯಕ್ಷ, ಮಂಡ್ಯ ಜಿಲ್ಲೆ ಅಲ್ಲಿಗೆ ಒಬ್ಬ ಅಧ್ಯಕ್ಷ, ಕಾರ್ಯದರ್ಶಿ, ಬಾಕಿ ಎಲ್ಲ ಕಮಿಟಿಯನ್ನು ಅವ್ರನ್ನು ಯಾರು ಇರಬೇಕು ಅವ್ರನ್ನ ಮಾಡ್ಕೊಡೋದು. ಈ ಥರ ಎಲ್ಲ ಒಂದು ಎಂಟೊಂಬತ್ತು ಸ್ಟೇಟಲ್ಲಿ ಮಾಡ್ತಾರೆ. ಎಂಟೊಂಬತ್ತು ಸ್ಟೇಟಲ್ಲಿ ಮಾತಾಡಿದ್ಮೇಲೆ ರಾತ್ರಿ ಹತ್ತು
ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್
ಹಾಂ ಡಿಸ್ಟ್ರಿಕ್ಟ್ ವೈಸ್ ಎಲ್ಲ ಮಾಡ್ತಾರೆ.
ಸ್ಟೇಟ್ ಹೇಳೋದು ಡಿಸ್ಟ್ರಿಕ್ಟ್
ಡಿಸ್ಟ್ರಿಕ್ಟು ಮಂಡ್ಯ ಮಾಡ್ತಾರೆ, ಮೈಸೂರು ಮಾಡ್ತಾರೆ, ಎಲ್ಲ ಸಭೆ ಕರೀತಾರೆ. ಅಲ್ಲಿ ಸಭೆ ಕರೆದಂಥ ಸಂದರ್ಭದಲ್ಲಿ ಎಲ್ಲ ಜಿಲ್ಲಾವಾರು ಮೈಸೂರು, ಮಂಡ್ಯ, ತುಮಕೂರು, ಹಾಸನ, ಚಿತ್ರದುರ್ಗ, ದಾವಣಗೆರೆ, belgaum ಈ ಥರ ಎಲ್ಲ ಜಿಲ್ಲೆಗಳಿಂದಲೂ ಬಂದಿರ್ತಾರೆ. ಅಷ್ಟೊತ್ತಿಗೆ ಗೋಕಾಕ್ ಚಳುವಳಿ ಆಗಿರುತ್ತೆ. ಆ ಗೋಕಾಕ್ ಚಳುವಳಿಗೆ ಇಡೀ karnataka ಆ ಚಳುವಳಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ದು. ಗೋಕಾಕ್ ಚಳುವಳಿ ಆಗಿರುತ್ತೆ. ಒಳ್ಳೆ ಹೈಪಿಕಲ್ ಇರ್ತಾರೆ ರಾಜ್ಕುಮಾರ್ ಅವರು ಆ ಸಂದರ್ಭದಲ್ಲಿ. ಆ ಸಂದರ್ಭದಲ್ಲಿ ಎಂಬತ್ತ್ಮೂರು ಎಂಬತ್ತ್ಮೂರನೇ ಇಸ್ವಿನಲ್ಲಿ ಸಭೆ ಕರೀತಾರೆ. ಸಭೆ ಕರೆದು ಎಲ್ಲ ಜಿಲ್ಲಾವಾರು ಮಾಡಿದ ಆದಮೇಲೆ ಅಧ್ಯಕ್ಷ, ಜಿಲ್ಲಾವಾರು ಅಧ್ಯಕ್ಷರು, ಕಾರ್ಯದರ್ಶಿ ಅಷ್ಟೇ, ಬಾಕಿ ಎಲ್ಲ ಇವರು ಕಾರ್ಯಕಾರಿ ಸಮಿತಿ ಮತ್ತು ಎಲ್ಲವನ್ನು ಅವ್ರು ಮಾಡ್ಕೊಳ್ಳೋದು. ಎಲ್ಲನೂ ಆಯ್ಕೆ ಮಾಡಿ ಅನೌನ್ಸ್ ಮಾಡ್ತಾರೆ. ಎಲ್ಲ ಆಗುತ್ತೆ. ಎಲ್ಲ ಆದಮೇಲೆ ಕೊನೆಗೆ ರಾತ್ರಿ ಹತ್ತೂವರೆ ಗಂಟೆಯಲ್ಲಿ ಹತ್ತೂವರೆ ಗಂಟೆಯಲ್ಲಿ ನನ್ನನ್ನು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅಂತ ಇತ್ತಲ್ಲ, ಅದನ್ನು ಬದಲಾವಣೆ ಮಾಡ್ತಾರೆ. ಅಖಿಲ karnataka ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಕೇಂದ್ರ ಕಚೇರಿ ಬೆಂಗಳೂರು.
ಇಡೀ ರಾಜ್ಯಕ್ಕೆ ಅಧ್ಯಕ್ಷರು sa ra govindu ಅವರು ಅಂತ ಹೇಳ್ಬಿಟ್ಟು ಅಲ್ಲಿ ಅನೌನ್ಸ್ ಮಾಡ್ತಾರೆ.
ಯಾರು ಅನೌನ್ಸ್ ಮಾಡೋದು?
ಇದೇ ವಾಸು ವಾಸು ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷರು ಇನ್ನು ಮುಂದೆ ರಾಮೇಗೌಡರ ಸ್ಥಾನದಲ್ಲಿ sa ra govindu ಅವರು ಮುಂದುವರಿತಾರೆ. sa ra govindu ಅವರು ಒಪ್ಕೊಂಡಿದ್ದಾರೆ, ಇದಕ್ಕೆ ಅಮ್ಮವರು ಕೂಡ ಒಪ್ಕೊಂಡಿದ್ದಾರೆ, ಅನುಮತಿ ಕೊಟ್ಟಿದ್ದಾರೆ. ಅದಕ್ಕೆ sa ra govindu ಅವರೇ ಇನ್ನು ಮುಂದೆ ಈಗ ರಾಜ್ಕುಮಾರ್ ಅಭಿಮಾನಿ ಸಂಘಕ್ಕೆ ನೂತನ ಅಧ್ಯಕ್ಷರು ಅಂತ ಅಲ್ಲಿ ಅಲ್ಲಿ ಅನೌನ್ಸ್ ಮಾಡ್ತಾರೆ. ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಅಲ್ಲೇ ಇರ್ತೀನಲ್ಲ, ವೆಂಕಟೇಶ್ವರು ಇರ್ತಾರೆ, ಎಲ್ಲ ಇರ್ತಾರೆ. ನಾನು ಇದು ಮಾಡಿಕೊಂಡು, ನಾನೊಬ್ಬ ಅಧ್ಯಕ್ಷ ನೀವು ಅನೌನ್ಸ್ ಮಾಡಿದ್ದೀರ, ನನ್ನ ಕೈ ಬಲ ಬಲಪಡಿಸ್ಬೇಕಾದ್ರೆ ಬೇಕಲ್ಲ, ಅದಕ್ಕೆ ಮುಂದೆ ಏನೇನಾಗುತ್ತೋ ನೋಡೋಣ, ಸದ್ಯಕ್ಕೆ ನನಗೊಬ್ಬ ಕಾರ್ಯದರ್ಶಿ ಬೇಕು, ಈ ಸ್ಥಾನಕ್ಕೆ ಒಬ್ಬರು ಗೌರವ ಅಧ್ಯಕ್ಷ ಬೇಕು, ಅವೆರಡನ್ನೂ ಕೂಡ ಇಲ್ಲ ನಾನು ಆಯ್ಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಸಂಘಟನೆಗೆ ಅಂತ ಹೇಳಿಬಿಟ್ಟು ನಾನೇ ಅಲ್ಲಿ ಕಾರ್ಯದರ್ಶಿ ವೆಂಕಟೇಶ್ ಅವ್ರನ್ನ ಆಯ್ಕೆ ಮಾಡ್ಕೋತೀನಿ. ಗೌರವ ಅಧ್ಯಕ್ಷರಾಗಿ ನಮ್ಮ ಸಿ ವಿ ಎಸ್ ಶಾಸ್ತ್ರಿಯವ್ರನ್ನ ಇಟ್ಕೊಂಡು ಈ ಕಾರ್ಯ ಸಂಘಟನೆನ ಮುಂದುವರಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆಲ್ಲರೂ ಒಪ್ಕೊಂಡ್ರು ಎಲ್ಲರೂ ಒಪ್ಕೊಂಡ್ರು. ನೀವು ಕಾರ್ಯದರ್ಶಿ ಆಯ್ಕೆ ಮಾಡ್ಕೊಳ್ತಾ ಇದ್ದೀರಾ, ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಾಕೆ ಅಂತ ಹೇಳಿದ್ರೆ ನಿಮಗೆ ಅವ್ರ ಮೇಲೆ ಅಷ್ಟು ನಂಬಿಕೆ ಇದೆ, ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇರೋದ್ರಿಂದ ನೀವು ಇಟ್ಕೊಳ್ಳಿ, ಯಾರನ್ನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅನುಮತಿ ಕೊಟ್ಟರು. ಮಾಡಿಕೊಂಡೆ. ಮಾಡ್ಕೊಂಡ್ಮೇಲೆ ಅವತ್ತೇ ನಾನು ಹೇಳಿದೆ, ಸಭೆ ಮುಗಿದಿದ್ದು ರಾತ್ರಿ ಹನ್ನೊಂದು ಗಂಟೆಗೆ. ನಾನು ಅಲ್ಲಿ ಹೇಳಿದೆ, ಒಂದು ಮಾತು ಹೇಳಿದೆ ಅವ್ರಿಗೆ, ನೋಡಿ ಇವತ್ತು ಗೋಕಾಕ್ ಚಳುವಳಿ ಆಗಿದೆ, ರಾಜ್ಕುಮಾರ್ ಅವರು ಇಡೀ karnataka ನ ಸುತ್ತಿದ್ದಾರೆ, ಅವ್ರ ಜೊತೆ ನಾನು ಸುತ್ತಿದ್ದೀನಿ, ಮೂವತ್ತು ದಿನ ಬಿಡ್ದಂಗೆ ಅವ್ರ ಜೊತೆ ಇದ್ದೀನಿ, ಎಲ್ಲ ಅನುಭವ ನನಗೆ ಅಲ್ಪ ಸ್ವಲ್ಪ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಸಂಘಟನೆನ ನೀವು ಯಾಕೆ ಕಟ್ತಾ ಇದ್ದೀರಾ, ಉದ್ದೇಶ ಏನು? ಈಗ ಮಾಡ್ತಾ ಇದ್ದೀರಲ್ಲ ಅದೇ ಕಾರ್ಯಕ್ರಮನ ಇನ್ನೂ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗ್ಬೇಕಾ, ಅಥವಾ ಇದಕ್ಕೆ ಒಂದು ಹೊಸ ತಿರುವನ್ನ ಕೊಡಬೇಕಾ? ಹೊಸ ತಿರುವನ್ನ ಕೊಡಬೇಕಾ? ಹಾಂ ಹೇಳಿ, ನೀವು ಹೇಳಿ, ಏನು ತಿರುವು ಅಂದರೆ ಏನು ಹೇಳಿ ಅಂತ ಹೇಳ್ತಾರೆ. ನಾನು ಹೇಳಿದೆ ಅವಾಗ, ನೀವು ಮಾಡ್ಕೊಂಡಿರೋದು ಕೇವಲ ಪಿಕ್ಚರ್ ಬಿಡುಗಡೆ ಆದಾಗ ಸಂಭ್ರಮಾಚರಣೆ ಮಾಡೋಕ್ಕೆ, ಸ್ಟಾರ್ ಕಟ್ಟೋದಕ್ಕೆ, ಹುನರ್ ಹಾಕೋದಕ್ಕೆ, ಇದಕ್ಕೆ ಮಾತ್ರ ನೀವು ಸೀಮಿತವಾಗಿ ಇಟ್ಕೊಂಡಿದ್ದೀರಾ. ಇದಕ್ಕೆ ಮುಂದೆ ಈ ಬೇರೆ ಏನಾದರೂ ಮಾಡಿದ್ದೀರಾ? ಇಲ್ಲ, ಅದು ಇಷ್ಟಕ್ಕೆ ನಾವು ಇಟ್ಕೊಂಡಿರೋದು ಅಂದರು. ಇಲ್ಲ, ಇದಕ್ಕೆ ಒಂದು ಹೊಸ ತಿರುವು, ಒಂದು ಹೊಸ ಚಾಲನೆಯನ್ನು ನಾವು ಕೊಡಬೇಕಾಗತ್ತೆ. ಇವತ್ತು ನಮ್ಮ ಕಣ್ಮುಂದೆನೇ ಒಬ್ಬರು ಒಬ್ಬರು ಮಹಾನ್ ಕ ಕನ್ನಡ ಬಲ್ಲಂಥವರು, ಒಬ್ಬ ಆದರ್ಶ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾವು ನಮ್ಮ ಸಲಹೆಗಾರರಾಗಿ ಇಟ್ಕೊಂಡು ಅವರು ನಮ್ಮ ಒಂದು ಈ ಒಂದು ಕ ಸಂಘಕ್ಕೆ ಒಂದು ಶಕ್ತಿ ಆಗ್ತಾರೆ. ಅವರೆಲ್ಲ ನಮಗೆ ಸಲಹೆಗಾರರಾಗಿ ನಮ್ಮನ್ನು ತಿದ್ದಿ ಬುದ್ಧಿ ಹೇಳ್ತಾರೆ. ಅಂಥವ್ರನ್ನ ಇಟ್ಕೊಂಡು ನಾವು ಕೆಲಸ ಮುಂದುವರ್ಸೋಣ. ಆದರೆ ಒಂದು ಹೇಳ್ತೀನಿ, ನಾನು ಮಾತ್ರ ನೀವು ಈಗ ಹಾಕ್ಕೊಂಡಿರೋ ಏನು ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ದೀರೋ ಅದನ್ನು ಹೊರತಾಗಿ ನಾನು ಸಂಘಟನೆಯನ್ನು ಮಾಡಬೇಕು. ನನ್ನ ಆಸೆ ಇರೋದು ಇಡೀ karnataka ದಲ್ಲಿ, ಕೇವಲ ಬೆಂಗಳೂರು ನಗರದಲ್ಲಿ ಅಷ್ಟೇ ಅಲ್ಲ, ಮೈಸೂರಲ್ಲಿ ಅಷ್ಟೇ ಅಲ್ಲ, ಇಡೀ karnataka ದಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಶಾಖೆಯನ್ನು ತೆರಬೇಕು. ಅಲ್ಲಿ ಕನ್ನಡದ ಕೆಲಸವನ್ನು ಮಾಡಬೇಕು. ಈ ನಾಡಿಗೆ, ಈ ಭಾಷೆಗೆ, ಈ ನೆಲ ಜಲ ಉದ್ಯೋಗಕ್ಕೆ ಕನ್ನಡಿಗರಿಗೆ ಅನ್ಯಾಯವಾದಾಗ ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕು. ಜೊತೆಗೆ ಸಮಾಜ ಸೇವೆ, ಇವೆರಡನ್ನೂ ಮೈಗೂಡಿಸ್ಕೊಂಡ್ರೆ ಮಾತ್ರ ನಾನು ಈ ಸಂಘಟನೆಯಲ್ಲಿ ನಾನು ಹೆಚ್ಚು ಹೆಸರನ್ನ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಒಂದು ಅದೊಂದು ಭಾಗ ಅಷ್ಟೇ. ನೀವು ಅದನ್ನು ನಾನು ಬೇಡ ಅನ್ನಲ್ಲ, ನಾನು ವಿರೋಧ ಮಾಡಲ್ಲ, ಅದನ್ನು ನೀವು ಮಾಡಿಕೊಳ್ಳಿ. ಆದರೆ ಈ ನಾಡಿಗೆ ಅನ್ಯಾಯವಾದಾಗ ಎಷ್ಟು ಜನ ಹೋರಾಟ ಮಾಡ್ತಾಯಿಲ್ಲ? ಜಿ ನಾರಾಯಣಕುಮಾರ್ ಅಂತವರು, vatal nagaraj ಅಂತವರು, ಪ್ರಭಾಕರ್ ರೆಡ್ಡಿ ಅಂತವರು, ಅನಕೃಷ್ಣ ಅಂಥವರೆಲ್ಲ ಈ ಕನ್ನಡದ ಹೋರಾಟವನ್ನು ಮಾಡ್ಕೊಂಡು ಹೋದಂಥವ್ರು, ಮಾ ರಾಮಮೂರ್ತಿಯವರೆಲ್ಲ. ನಾವು ಅವರ ಹೋರಾಟ ನೋಡಿಕೊಂಡು ಬೆಳೆದಂಥವ್ರು. ಹಾಗಾಗಿ ನಾವು ಕೂಡ ನಮ್ಮ ಶಕ್ತಿಯನ್ನು, ರಾಜ್ಕುಮಾರ್ ಅಭಿಮಾನಿಗಳ ಶಕ್ತಿಯನ್ನು ಇಡೀ karnataka ಕ್ಕೆ ನಾನು ವಿಸ್ತರಿಸಬೇಕು. ಇದು ನನ್ನ ಆಸೆ. ಕೇವಲ ಇದನ್ನು ಸಿನಿಮಾಗೋಸ್ಕರನೇ ಮಾಡ್ಕೊಳ್ಳೋದಾದರೆ ಅದರಲ್ಲಿ ನಾನು ಕೆಲಸ ಮಾಡೋಕ್ಕೆ ನನ್ನ ಕೈಲಾಗಲ್ಲ, ನಾನು ಮಾಡೋದಿಲ್ಲ ಅಂತ ಹೇಳಿದಾಗ, ಇಲ್ಲ ಇಲ್ಲ ನಿಮ್ಮ ಹೇಳೋ ಉದ್ದೇಶ ಚೆನ್ನಾಗಿದೆ, ನೀವೇನು ಹೇಳಿದಿರೋ ಅದೇ, ಶಾಖೆ ತೆರಿಬೇಕು, ಅದಕ್ಕೆ ನಮಗೆ ಹಣ ಇದೆಲ್ಲ ಕೊರತೆ ಇರುತ್ತೆ, ಅದಕ್ಕೆ ಒಬ್ಬ ಉದ್ಯಮಿ ಸಿ ಬಿ ಎಲ್ ಶಾಸ್ತ್ರಿಯವ್ರನ್ನ ನಾವು ಇಟ್ಕೊಂಡು, ಬಣಕಾರವ್ರನ್ನ ಇಟ್ಕೊಂಡು ನಾವು ಕೆಲಸ ಮಾಡೋಣ ಅಂತ ಪ್ರಾರಂಭ ಮಾಡಿದ್ರು ಸರ್ ಮಹಾದೇವ್ ಬಣಕಾರ್ ಅವರು. ನಮಗೆ ಇವತ್ತೇನಾದರೂ sa ra govindu ಎಲ್ಲರೂ ಒಂದು ಭಾಷಣ ಮಾಡ್ತವನೆ, ಯಾರ ಥರ ನಾಲ್ಕು ಜನದ ಹತ್ರ ಮಾತಾಡ್ತವೆ, ಅದನ್ನೆಲ್ಲ ಕಲಿಸ್ಕೊಟ್ಟಿದೆ ನಮಗೆ ಬ ಮಹಾದೇವ್ ಬಣಕಾರ್ ಅವರು, ನನಗೆ ವೆಂಕಟೇಶ್ಗೆ. ಯಾವುದೇ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಶಾಖೆ ಉದ್ಘಾಟನೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಮಹಾದೇವ್ ಬಣಕಾರ್ ಇರಬೇಕು, ಅವರು ಭಾಷಣ ಮಾಡಬೇಕು. ಅದಾದಮೇಲೆ ನಾವೇನೋ ತಪ್ಪು, ಸಣ್ಣ ಪುಟ್ಟ ತಪ್ಪು ಭಾಷಣ ಮಾಡ್ತಾಯಿದ್ರೆ ಅದನ್ನೆಲ್ಲ ತಿದ್ದಿ ಬಂದು ಇದು ಮಾಡೋದು ಹೇಳೋರು. ಅದಕ್ಕೋಸ್ಕರ ನಾನು ಅವ್ರನ್ನ ಆ ಒಂದು ಇದರಲ್ಲಿ ಇಟ್ಕೊಂಡೆ. ಇಟ್ಕೊಂಡು ಎಲ್ಲರಿಗೂ ಹೇಳಿ ಮನವರಿಕೆ ಮಾಡಿದೆ ಸರ್. ನಾನು ಆ ಸಂದರ್ಭದಲ್ಲಿ ನನಗೆ ಏನೋ ಗೊತ್ತಿಲ್ಲ, ನಾನು ಒಬ್ಬ ಅಭಿಮಾನಿಯಾಗಿ ನಾನು ಸಂಸಾರ ಮರ್ತೆ, ನನ್ನ ವೈಯಕ್ತಿಕ ವಿಚಾರಗಳನ್ನ ಮರೆತೆ ಎಲ್ಲವನ್ನ ಬದಿಗಿಟ್ಟು ಇಡೀ karnataka ದಾದ್ಯಂತ ಹಗಲು ರಾತ್ರಿ ಕೆಲಸ ಮಾಡಿದೆ ಸರ್. ನಾನು ವೆಂಕಟೇಶ್ ಜೊತೆಗೆ ಶಿವಶಂಕರ್, ಗುರುಪ್ರಸಾದ್, ಮೃತ್ಯುಂಜಯ, ರಾಮೇಗೌಡರು ಇವರೆಲ್ಲರೂ ತುಂಬ ಕೆಲಸ ಮಾಡಿದ್ರು. ನಾನು ಒಂದು ಸಾರಿ ನಾನು ಈ ಸಂಘಟನೆಗೆ ತೊಡಗಿಸ್ಕೊಂಡ ಮೇಲೆ ನಾನು ಶೂಟಿಂಗ್ ಇಲ್ಲದೆ ಹೋದರೆ ಸಂಪೂರ್ಣವಾಗಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಕಚೇರಿಯಲ್ಲೇ ನಾನು ಇರ್ತಿದ್ದೆ.
ಎಲ್ಲಿತ್ತು
ರಾಜ್ಕುಮಾರ್ ಅಭಿಮಾನಿ ಸಂಘದ ಕ ಕೇಂದ್ರ ಕಚೇರಿ ಗಾಂಧಿನಗರ, ಇವತ್ತು ಏನು ಸಿಂಡಿಕೇಟ್ ಬ್ಯಾಂಕ್ ಇದೆಯಲ್ಲ ಅದು ಎದುರುಗಡೆ, ಅಲ್ಲಿ ಸಿ ವಿ ಎಲ್ ಶಾಸ್ತ್ರಿ ಅವ್ರದ್ದು ಆಫೀಸ್ ಇತ್ತು. ಅದನ್ನು ನಮಗೆ ಬಿಟ್ಕೊಟ್ರು. ಈ ಕಚೇರಿಯಲ್ಲಿ ನಿಮ್ಮ ಕಾರ್ಯಕಲಾಪ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಅಲ್ಲಿ ಒಬ್ಬನ ಹಿಡ್ಕೊಂಡು ನಾವು ಹೆಂಗೆ ಅಂತ ಹೇಳಿದ್ರೆ, ನಾವು ಯಾರನ್ನು ಬಲವಂತವಾಗಿ ನಿಮ್ಮ ಶಾಖೆ ಮಾಡಿ ಮಾಡಿ ಅಂತ ಹೇಳ್ತಾ ಇರಲಿಲ್ಲ ಸರ್. ತಾವೇ ತಾವಾಗಿ ಬರೋರು, ಪೈಪೋಟಿ. ಮಲ್ಲೇಶ್ವರಂ ಶಾಖೆಯಲ್ಲಿ ಒಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸರ್ ನಮ್ಮ ಬಾರ್ಡ್ರಲ್ಲಿದೆ ಸರ್, ನಮಗೆ ಅಲ್ಲಿ ಶಾಖೆ ಓಪನ್ ಮಾಡೋಕೆ ಕೊಡಿ, ಅನುಮತಿ ಕೊಡಿ. ಅನುಮತಿ ಅಂದರೆ ಹೆಂಗೆ ಅಂದರೆ, ಅವರು ಆಗಿನ ಕಾಲದಕ್ಕೆ ಅವರು ಶುಲ್ಕ, ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಶುಲ್ಕ ಇಪ್ಪತ್ತು ಐವತ್ತು ಐವತ್ತು ರೂಪಾಯಿ ಶುಲ್ಕ ಕಟ್ಬಿಟ್ಟು ಒಂದು ಪ್ರಮಾಣ ಪತ್ರ ತಗೋಬೇಕು. ಆ ಪ್ರಮಾಣ ಪತ್ರದಲ್ಲಿ ನಂದು ಮತ್ತು ಕ ವೆಂಕಟೇಶ್ ಅವ್ರದ್ದು ಇಬ್ಬರದು ಸಹಿ ಇರಬೇಕು. ಅಂಥ ಪ್ರಮಾಣ ಪತ್ರವನ್ನು ಇಟ್ಕೊಂಡು ಅವರು ಅವರು ಕಾರ್ಗ ಅವರು ಆ ಭಾಗದಲ್ಲಿ ಶಾಖೆ ಓಪನ್ ಮಾಡ್ಕೋಬೇಕು, ಅಲ್ಲಿ ಕನ್ನಡದ ಕೆಲಸ ಮಾಡಬೇಕು. ಆ ಜವಾಬ್ದಾರಿ ಅವರಿಗೆ ನಾವು ಕೊಡ್ತಾಯಿದ್ದು. ಹಾಗೆ ಮಾಡಿದ್ರು ಸರ್. ನಾವು ಒಂದು ಸಾರಿ ನಾವು ನಾನೊಂದು ಕಡೆ, ನಮ್ಮ ವೆಂಕಟೇಶ್ವರ ಒಂದು ಕಡೆ, ನಾನೇನೋ ಕಷ್ಟಪಟ್ಟು ಏನೋ ಇದು ಮಾಡಿಕೊಂಡು ಒಂದು ತಾಲೂಕಿಗೆ ಹೋದರೆ ಆ ತಾಲೂಕಲ್ಲಿ ಒಂದು ಮೂರು ದಿವಸ ನಾಲ್ಕು ದಿವಸ ಇದ್ಬಿಟ್ಟು ಅಲ್ಲಿ ಒಂದು ಹತ್ತು ಹದಿನೈದು ಸಂಘಟನೆಯನ್ನು ಸಂಘಟನೆ ಪ್ರಾರಂಭ ಮಾಡಿಬಿಟ್ಟು ಬರಬೇಕು. ಅದೇ ವೆಂಕಟೇಶ್ವರ ಇನ್ನೊಂದು ಭಾಗಕ್ಕೆ ಬಳ್ಳಾರಿ ಕಡೆ ಅಥವಾ ಈ ಕಡೆ ಚಿತ್ರದುರ್ಗದ ಕಡೆ ಹೋದರೆ ಅವರು ಒಂದು ನಾಲ್ಕೈದು ದಿನ ಇದ್ದು ಅಲ್ಲಿ ಒಂದು ಏಳೆಂಟು ಸಂಘಟನೆ ಓಪನ್ ಮಾಡಿಬಿಟ್ಟು ಬರಬೇಕು. ಈ ಮಟ್ಟಕ್ಕೆ ಈ ಮಟ್ಟಕ್ಕೆ ರಾಜ್ಕುಮಾರ್ ಅಭಿಮಾನಿಗಳ ಸಂಘವನ್ನು ಆವತ್ತು ನಾನು ಕಟ್ಟಿ ನಲವತ್ತು ನಲವತ್ತು ವರ್ಷ ಆಗಿದ್ರು ಕೂಡ ಇವತ್ತೇ ಇವತ್ತು ನಾನೇ ಕೂಡ ಅದಕ್ಕೆ ಅಧ್ಯಕ್ಷನಾಗಿದ್ದೀನಿ. ಅದು ಒಂದು ಹೆಮ್ಮೆ. ಆದರೆ ಇದನ್ನು ಇಡೀ karnataka ದಾದ್ಯಂತ ಮಾಡೋದಿದೆಯಲ್ಲ, ಇವತ್ತೆಲ್ಲ ಜನ ಎಲ್ಲ ಏನಾದ್ರು ಮಾಡಿದ್ರೆ ಆವತ್ತು ಸಂಘಟನೆಗಳ ಮಾಡಿ ಹೋರಾಟ ಮಾಡಿದ್ವಲ್ಲ, ಆ ಹೋರಾಟಗಳ ಫಲವೇ ಇವತ್ತು ನಮ್ಮನ್ನು ಇಷ್ಟು ಮಟ್ಟಿಗೆ karnataka ದಲ್ಲಿ ಗುರುತಿಸ್ತಾ ಇದ್ದರೆ ಆ ಹೋರಾಟ ಮತ್ತು ಆ ಸಂಘಟನೆ. ಕೇವಲ ನಾನು ನನ್ನ ಸಂಘಟನೆನ ಬೆಂಗಳೂರು ನಗರಕ್ಕೆ ಮಾತ್ರ ಸೀಮಿತ ಮಾಡಿಕೊಂಡಿಲ್ಲ, ಇಡೀ karnataka. ಅದರಲ್ಲೂ ನನಗೆ ಭಾಳ ಮುಖ್ಯವಾಗಿ belgaum, ಭಾಳ ಮುಖ್ಯವಾಗಿ belgaum ಕೆ ಜಿ ಎಫ್, ಬೆಳಗ್ ಎಲ್ಲೆಲ್ಲಿ ಬಾರ್ಡ್ರ್ ಇದೆಯೋ, ಮತ್ತು ನಮ್ಮ ಅತ್ತಿಬೆಲೆ, ಈ ಎಲ್ಲ ಗಡಿ ಭಾಗಗಳಲ್ಲಿ ಭಾಳ ಬಲವಾದ ಸಂಘಟನೆ ಮಾಡಿದೆ ಸರ್. ಯಾಕೆ ಅಂತ ಹೇಳಿದ್ರೆ ಗಡಿ ಭಾಗನ ಕಾಯ್ಕೊಬಾರದು ಭಾಳ ಕಷ್ಟ. ಅಲ್ಲಿ ಕಿರುಕುಳ, ಅಲ್ಲೊಂದು ಮತ್ತೊಂದು ದಬ್ಬಾಳಿಕೆ ಇವೆಲ್ಲ ಇದೆಯಲ್ಲ, ಭಾಳ ಕಷ್ಟ. ಇದು ಈ ಮೂಲಕ ನನ್ನನ್ನು ಈ ಅಧ್ಯಕ್ಷನ ಮಾಡ್ಕೊಂಡ್ಮೇಲೆ ನಾನು ಹಗಲು ರಾತ್ರಿ ನಿದ್ದೆ ಮಾಡಲಿಲ್ಲ ಸರ್.
ಒಂಬತ್ತು ಸಾವಿರದ ಏಳ್ನೂರು ಶಾಖೆಗಳನ್ನ ಇಡೀ karnataka ದಾದ್ಯಂತ. ಅದು ಎಲ್ಲಿವರೆಗೆ ಹೋಯ್ತು ಅಂತ ಹೇಳಿದ್ರೆ ಕೆ ಜಿ ಎಫ್ ಬಿಡಿ, ಕೆ ಹೊಸೂರ್ವರೆಗೂ ಸಂಘಟನೆ ಮಾಡಿದೆ, ಕೆ ಜಿ ಎಫು. ಅದಾದಮೇಲೆ ಇಲ್ಲಿ ಯಾರು ಕನ್ನಡದ ಧ್ವಜವನ್ನಾಗಲಿ ಮತ್ತೊಂದನ್ನಾಗಲಿ ಎತ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ವೋ, ಅಲ್ಲಿ ನೋಡೋಕ್ಕಾಗ್ತಿರ್ಲಿಲ್ವೋ ಅಂಥ ಜಾಗದಲ್ಲಿ ದಂಡು ಪ್ರದೇಶದಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಮಾಡಿದೆ, ಶಿವಾಜಿನಗರದಲ್ಲಿ ರಾಜ್ಕುಮಾರ್ ಅಭಿಮಾನಿ ಸಂಘ ಮಾಡಿದೆ, ಶ್ರೀರಾಮ್ಪುರದಲ್ಲಿ ರಾಜ್ಕುಮಾರ್ ಅಭಿಮಾನಿ ಸಂಘ ಮಾಡಿದೆ. ಅದಾದ ಮೇಲೆ ನೀವು ರಾಜ್ಕುಮಾರ್ ಅಭಿಮಾನಿ ಸಂಘ ಹೆಂಗೆ ಹುಟ್ಕೋತು ಅಂತ ನೀವು ಕೇಳಿದ್ರು, ಹುಟ್ಕೊಂಡ್ಮೇಲೆ ಏನೇನು ಮಾಡಿದೆ ಅನ್ನೋದನ್ನ ಅನ್ನೋದಿದೆಯಲ್ಲ, ಅದು ಬಹಳ ಸ್ವಾರಸ್ಯವಾಗಿದೆ. ಅದು ನೆಕ್ಸ್ಟ್ ಇದರಲ್ಲಿ ನಿಮಗೆ ಹೇಳ್ತೀನಿ.